ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಮತ್ತೊಂದು ಸಾರಿ ನಮ್ಮ Sarah TV channel ವತಿಯಿಂದ, ನಮ್ಮ Sarah ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಿಮ್ಮೆಲ್ಲರಿಗೂ ತುಂಬು ಹೃದಯದ ವಂದನೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುವಂತವನಾಗಿರುತ್ತೇನೆ. ಕರ್ತನು ಪ್ರೀತಿಸುವ ದೇವರ ಮಕ್ಕಳೇ, ಸಹೋದರ ಸಹೋದರಿಯರೇ, ಈ ದಿನ ತಿರುಗಿ ಮತ್ತೊಂದು ಸಾರಿ ನಿಮ್ಮ ಮಧ್ಯದಲ್ಲಿ ಬರುವಂತೆ ಕರ್ತನು ಕೊಟ್ಟ ಕೃಪೆಗಾಗಿ ನಾನು ಕರ್ತನಿಗೆ ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುವಂತವನಾಗಿರುತ್ತೇನೆ. ಹೌದು ಪ್ರಿಯರೇ, ಈ ದಿನಗಳಲ್ಲಿ ನಾವು ದೇವರ ವಾಕ್ಯಗಳನ್ನು ಧ್ಯಾನ ಮಾಡ್ತಾ ಇದ್ದೇವೆ, ಸಭೆಗಳಲ್ಲಿ ಆರಾಧಿಸುತ್ತಾ ಇದ್ದೇವೆ. ಅದರೊಟ್ಟಿಗೆ ನಾವು ಸಹ ಆರಾಧನೆ ಮಾಡುವುದನ್ನು, ಹಾಡುಗಳನ್ನು ಹಾಡುವುದನ್ನು ಮಾಡುವಾಗ ನಮ್ಮ ಮನಸ್ಸಿಗೂ ಸಹ ಸಮಾಧಾನ, ಶಾಂತಿ, ಪ್ರೀತಿ, ನೆಮ್ಮದಿ ಸಿಗುವುದನ್ನು ನಾವು ನೋಡುವಂತವರಾಗಿದ್ದೇವೆ. ಯಾಕಂದರೆ ದೇವರ ವಾಕ್ಯಗಳನ್ನು ಹಾಡುಗಳ ಮೂಲಕವಾಗಿ ರಚಿಸಿರುವಂಥ ಅನೇಕ ಸಂಗೀತಗಾರರು ಹಾಡುಗಳನ್ನು ಬರೆದಿದ್ದಾರೆ. ದೇವರ ವಚನಗಳನ್ನು ಓದಿ ಅವುಗಳ ಮೂಲಕವಾಗಿ ದೇವರ ನಾಮವನ್ನು ವರ್ಣಿಸುವುದಕ್ಕಾಗಿ ಹಾಡುಗಳ ರೂಪದಲ್ಲಿ ವಾಕ್ಯಗಳನ್ನು ಬರೆದಿರುವುದನ್ನು ನಾವು ನೋಡುವಂತವರಾಗಿದ್ದೇವೆ. ಆದುದರಿಂದ ಇವತ್ತು ನಾನು ಹಾಡುವುದಿಲ್ಲ, ನನ್ನ ಮಗಳು Sarah ಒಂದು ಹಾಡನ್ನು ಹಾಡಲಿಕ್ಕಿದ್ದಾಳೆ. ಆ ಹಾಡನ್ನು ನೀವು ಕೇಳ್ರಿ. ಮನ ಮರುಗುವ ನನ್ನ ದೇವರೇ ಎಂಬ ಹಾಡನ್ನು ಹಾಡಲಿಕ್ಕಿದ್ದಾಳೆ. ಆ ಹಾಡನ್ನು ನೀವು ಕೇಳುವಾಗ ಅದರೊಟ್ಟಿಗೆ ನಿಮ್ಮನ್ನೇ ನೀವು ಒಪ್ಪಿಸಿಕೊಡ್ರಿ. ಮಗಳು ಹಾಡುವಾಗ ಆ ಹಾಡಿನೊಟ್ಟಿಗೆ ನೀವು ಸಹ ಬೆರೆತು ಅದನ್ನು ಅನುಭವಿಸಿರಿ, ಅದನ್ನು ಸವಿರಿ. ಅದನ್ನು ಸವಿದಾಗ ನಿಮಗೊಂದು ರುಚಿಯಲ್ಲಿ ಗೊತ್ತಾಗುತ್ತೆ. ಆದದರಿಂದ ಬನ್ನಿರಿ, ಒಂದು ಸುಂದರವಾದ ಹಾಡನ್ನು ನಾವು ಕೇಳೋಣ. ಅದಾದ ನಂತರ ನಿಮ್ಮ ಒಂದು ವೇಳೆ ಈ ಹಾಡು ನಿಮಗೆ ಇಷ್ಟವಾದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿರಿ ಮತ್ತು ತಪ್ಪದೆ ನಮ್ಮ ಈ ಒಂದು Sarah chanal ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದನ್ನು ಮರಿಬೇಡ್ರಿ. ಹಾಗೂ ಈ ಹಾಡನ್ನು ಕೇಳಿದ ನಂತರ ಒಂದು ಲೈಕ್ ಕೊಡುವುದನ್ನು ಮಾತ್ರ ಮರಿಬೇಡ್ರಿ ಮತ್ತು ನಿಮ್ಮ ಸ್ನೇಹಿತರಿಗಾಗಲಿ ನಿಮ್ಮ ಬಂಧು ಬಳಗದವರಾಗಲಿ ಈ ಚಾನಲ್ ಬಗ್ಗೆ ಶೇರ್ ಮಾಡುವುದನ್ನು ಮರೆಯಬೇಡ್ರಿ. ಬನ್ನಿರಿ, ಸುಂದರವಾದ ಒಂದು ಗೀತೆಯನ್ನು ನಾವು ಕೇಳೋಣ. ನನ್ನ ಮಗಳು ಹಾಡುವಾಗ ಆ ಹಾಡಿನೊಟ್ಟಿಗೆ ನೀವು ಸಹ ದೇವರ ನಾಮವನ್ನು ಮಹಿಮೆಪಡಿಸಿರಿ. ನನ್ನ ಮಗಳಿಗಾಗಿ ಪ್ರಾರ್ಥನೆ ಮಾಡ್ರಿ. ದೇವರು ಮಗಳನ್ನು ಹೆಚ್ಚಾಗಿ ಉಪಯೋಗಿಸಲಿ ಎಂಬುದಾಗಿ ನೀವೆಲ್ಲರೂ ಪ್ರಾರ್ಥಿಸಿರಿ. ನಮ್ಮ ಈ ಒಂದು Sarah chanalಗಾಗಿ, ನಮ್ಮ Sarah ಚಾರಿಟೇಬಲ್ ಟ್ರಸ್ಟ್ ಮೂಲಕವಾಗಿ ನಡೀತಿರುವಂಥ ಎಲ್ಲ ಕಾರ್ಯಗಳಿಗಾಗಿ ನೀವೆಲ್ಲರೂ ಪ್ರಾರ್ಥನೆ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರಿ. ಹಾಗಾದರೆ ಬನ್ನಿರಿ, ಮತ್ತೇಕೆ ತಡ ಮಾಡುವ, ಸುಂದರವಾದ ಗೀತೆಯನ್ನು ನನ್ನ ಮಗಳ ಮೂಲಕವಾಗಿ ನಾವು ಕಲಿಯೋಣ. ಎಲ್ಲರನ್ನೂ ದೇವರು ಆಶೀರ್ವಾದ ಮಾಡಲಿ. ಬನ್ನಿರಿ, ಹೋಗೋಣ.
ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೇ. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೇ. ನನ್ನ ದೇವರೇ, ನನ್ನ ಯೇಸುವೇ, ನಿನ್ನ ಮರೆತು ನಾ ಬಾಳಲಾರೆನು. ನನ್ನ ದೇವರೇ, ನನ್ನ ಯೇಸುವೇ, ನಿನ್ನ ಮರೆತು ನಾ ಬಾಳಲಾರೆನು. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೇ. ನನ್ನ ಕಷ್ಟ ದುಃಖ ಯಾರಿಗೆ ಹೇಳಲಯ್ಯ ಈ ಲೋಕ ಯಾತ್ರೆಯೊಳು. ನನ್ನ ಕಷ್ಟ ದುಃಖ ಯಾರಿಗೆ ಹೇಳಲಯ್ಯ ಈ ಲೋಕ ಯಾತ್ರೆಯೊಳು. ಹೇಳುವುದಾದರೆ ಏಸಯ್ಯ, ಹೇಳುವುದಾದರೆ ಏಸಯ್ಯ, ನಿನ್ನ ಮುಂದೆ ಹೇಳಿ ನಾಳುವೆ, ನಿನ್ನ ಮುಂದೆ ಹೇಳಿ ನಾಳುವೆ. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೆ. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೆ. ನಿನ್ನ ನುಡಿಯು ನನ್ನ ಚೈತನ್ಯಗೊಳಿಸುತ್ತದೆ ಆಪತ್ತಿನ ಕಾಲದಲ್ಲಿ. ನಿನ್ನ ನುಡಿಯು ನನ್ನ ಚೈತನ್ಯಗೊಳಿಸುತ್ತದೆ ಆಪತ್ತಿನ ಕಾಲದಲ್ಲಿ. ನನ್ನ ಶರಣನೇ ಯೇಸಯ್ಯ, ನನ್ನ ಶರಣನೇ ಯೇಸಯ್ಯ, ನನ್ನ ಭದ್ರವಾದ ಕೋಟೆ ನೀನಯ್ಯ, ನನ್ನ ಭದ್ರವಾದ ಕೋಟೆ ನೀನಯ್ಯ. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೆ. ಮನ ಮರೆಗುವ ನನ್ನ ದೇವರೇ, ಕಣ್ಣೀರು ಒರೆಸುವ ನನ್ನ ಯೇಸುವೆ. ನನ್ನ ದೇವರೇ, ನನ್ನ ಯೇಸುವೆ, ನಿನ್ನ ಮರೆತು ನಾ ಬಾಳಲಾರೆನು, ನಿನ್ನ ಮರೆತು ನಾ ಬಾಳಲಾರೆನು. Thank you. ಎಲ್ಲರಿಗೂ ಪ್ರೇಸ್ the lord. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.